ಸ್ನೇಹಿತರೆ, ಈ ಹಿಂದೆ ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ, ಅಂದರೆ 2013-14ನೇ ಇಸ್ವಿಯಲ್ಲಿ ಪೆಟ್ರೋಲ್ ಬೆಲೆ ತುಂಬ ಹೆಚ್ಚಳ ಆಗಿದೆ, ಸಿಲಿಂಡರ್ ಬೆಲೆ ಹೆಚ್ಚಳ ಆಗಿದೆ ಅಂಥೇಳಿ ಬೀದಿ ಬೀದಿಯಲ್ಲಿ ಅರಚಾಡಿದ್ದಂಥ BJP ನಾಯಕರು ತಮ್ಮ 10 ವರ್ಷಗಳ ಅವಧಿಯಲ್ಲಿ ಆ ಬೆಲೆ ಇಳಿಕೆ ಮಾಡೋದನ್ನು ಬಿಟ್ಟು ಪೆಟ್ರೋಲ್ ಬೆಲೆಯನ್ನು ಇವತ್ತು 100 ಸನಿಗೆ 110, 103, 104 ರೂಪಾಯಿಗೆ ತಂದಿದ್ದಾರೆ. ಸಿಲಿಂಡರ್ ಬೆಲೆ 1150 ಆಗಿದೆ. ಡೀಸೆಲ್ ಇವತ್ತು 100ರ ಸನಿಹ ಇದೆ. ಇನ್ನು ಡಿಶ್ಶು, ದಿನಾಲು ಬಳಸುವಂಥ ಡಿಶ್ ಅಂದರೆ ಕೇಬಲ್, ಇವತ್ತು 300ರಿಂದ 400 ರೂಪಾಯಿ ಆಗಿದೆ. ಈ ದೇಶವನ್ನು ಜಗಮಗಿಸ್ತೇವೆ ಅಂತೇಳಿ ಅಧಿಕಾರಕ್ಕೆ ಬಂದಂಥವ್ರು, ಇಂಡಿಯಾ ಶೈನಿಂಗ್ ಮಾಡ್ತೇವೆ ಅಂತ ಬಂದಂಥವ್ರು ಇವತ್ತೆಲ್ಲ ಜನರ ಬದುಕನ್ನು ಬೆಲೆ ಏರಿಕೆ ಮಾಡಿ ದುರ್ಬಲಗೊಳಿಸಿದ್ದಾರೆ. 2013-14ನೇ ಸಾಲಿನಲ್ಲಿ ಮಾನ್ಯ ಮನಮೋಹನ್ ಸಿಂಗ್ ಅವರು ಪ್ರಧಾನಿಗಳಾಗಿದ್ದಂಥ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ಬೆಲೆ ಅವತ್ತಿಗೆ 107 ರೂಪಾಯಿ, $107 ಇತ್ತು. ಒಂದು ಬ್ಯಾರಲ್ ಕಚ್ಚಾ ತೈಲಕ್ಕೆ $107 ಇತ್ತು. ಅಂದರೆ ಅದರ ಭಾರತೀಯ ಮಾರುಕಟ್ಟೆಯಲ್ಲಿ 6,638 ರೂಪಾಯಿ. ಅಂದರೆ ಒಂದು ಬ್ಯಾರಲ್ ಕಚ್ಚಾ ತೈಲ ಅಂದರೆ 159 ಲೀಟ್ರ್. ಅಂದರೆ ಅದನ್ನು ಭಾಗಿಸಿದಾಗ ಒಂದು ಲೀಟ್ರಿಗೆ ಅವತ್ತಿನ ಸಂದರ್ಭದಲ್ಲಿ 42 ರೂಪಾಯಿ ಒಂದು ಲೀಟ್ರ್ ಕಚ್ಚಾ ತೈಲ. ಅದನ್ನು ಸಂಸ್ಕರಣೆಗೊಳಿಸಿ, ಶುದ್ಧೀಕರಿಸಿ, ಅದನ್ನು ಟ್ರಾನ್ಸ್ಪೋರ್ಟ್ ಮೂಲಕ ಬಂಕ್ಗಳಿಗೆ ತಲುಪುವ ಹೊತ್ತಿಗೆ ಅದರ ಬೆಲೆ 70ರಿಂದ 75 ರೂಪಾಯಿ ಆಗ್ತಿತ್ತು. ಅಂದರೆ 2013-14ನೇ ಇಸ್ವಿಯಲ್ಲಿ ಕಚ್ಚಾ ತೈಲ ಬೆಲೆ ಒಂದು ಬ್ಯಾರೆಲ್ಗೆ $107. ದಯವಿಟ್ಟು ಇದನ್ನು ನೆನ್ಪಿಟ್ಕೊಳ್ಳಿ. ಅದನ್ನು ಶುದ್ಧೀಕರಿಸಿ ಸಂಸ್ಕರಿಸಿ ಕೊಡೋ ಹೊತ್ತಿಗೆ 75 ರೂಪಾಯಿ ಇತ್ತು. ಅಂದರೆ ಅವತ್ತಿನ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ತೈಲ ಬೆಲೆ ಅಷ್ಟು ಗಗನಕ್ಕೇರಿತ್ತು. ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ತೈಲ ಬೆಲೆ ಒಂದು ಬ್ಯಾರೆಲ್ಗೆ ಕಚ್ಚಾ ತೈಲ ಬೆಲೆ ಇರುವಂಥದ್ದು $86. ಅಂದರೆ ಒಂದು ಬ್ಯಾರೆಲ್ಗೆ 159 ಲೀಟರ್ ಹಿಡಿದ್ರೂ ಕೂಡ ಇವತ್ತಿನ ಬೆಲೆ 45 ರೂಪಾಯಿ 16 ಪೈಸೆ. ಅದನ್ನು ಶುದ್ಧೀಕರಿಸಿ ಸಂಸ್ಕರಿಸಿ ಟ್ರಾನ್ಸ್ಪೋರ್ಟ್ ಮೂಲಕ ನಮ್ಮ ಬಂಕಿಗೆ ಬರೋ ಹೊತ್ತಿಗೆ 75ರಿಂದ 75 ರೂಪಾಯಿ ಇರ್ಬೋದಾಗಿತ್ತು. 70ರಿಂದ 75 ಬೇಡ, 80 ರೂಪಾಯಿ ಹಿಡ್ಕೊಳ್ಳೋಣ. ಆದರೆ ಇವತ್ತು ಪೆಟ್ರೋಲ್ ಬೆಲೆ ಇರುವಂಥದ್ದು 101 ರೂಪಾಯಿ. ದಯವಿಟ್ಟು ಭಾರತದ ಜನತೆ ಇದನ್ನು ಗಮನಿಸಬೇಕು. 107 ರೂಪಾಯಿ ಡಾಲರ್ ಇದ್ದಾಗ, $107 ಒಂದು ಬ್ಯಾರೆಲ್ ಕಚ್ಚಾ ತೈಲಕ್ಕೆ $107 ಇದ್ದಾಗಲೂ 75 ರೂಪಾಯಿ ಏರಿಕೆ ಬೆಲೆ ಇತ್ತು. ಇವತ್ತು $86 ಬೆಲೆ ಇದೆ. ಇವತ್ತು 101 ರೂಪಾಯಿ ಪೆಟ್ರೋಲ್ ಬೆಲೆ ಇದೆ. ಒಂದು ಬ್ಯಾರೆಲ್ ಕಚ್ಚಾ ತೈಲಕ್ಕೆ ಇವತ್ತು $86 ಇದೆ. ಆದರೆ ಪೆಟ್ರೋಲ್ ಬೆಲೆ 101 ರೂಪಾಯಿ ಇದೆ. ಅಂದರೆ ಇಲ್ಲಿ ಜನಪರವಾಗಿ ಸಬ್ಸಿಡಿ ಮೂಲಕ ಅಥವಾ ಬಡ ಜನರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಒಳ್ಳೆಯ ಆಡಳಿತ ನೀಡಿ ಅತಿ ಕಡಿಮೆ ಬೆಲೆಯಲ್ಲಿ ಪೆಟ್ರೋಲ್ ನೀಡಿದಂಥ ಮನಮೋಹನ್ ಸಿಂಗ್ ಅವರ ಆಡಳಿತ ಉತ್ತಮವೋ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ಬೆಲೆ $86 ಇದ್ದರೂ ಕೂಡ ಇವತ್ತು ಒಂದು ಲೀಟ್ರಿಗೆ 101 ರೂಪಾಯಿ ಮಾರುವಂಥ BJPಯವರ ಮೋದಿ ಸರ್ಕಾರ ಉತ್ತಮವ? ಜನತೆ ನೀವೇ ಅರ್ಥ ಮಾಡ್ಕೊಳ್ಬೇಕು. ಅವರು ಒಂದು ಅಪಪ್ರಚಾರಗಳನ್ನು ಸೃಷ್ಟಿ ಮಾಡ್ತಾರೆ, ಇಲ್ಲ ಹಿಂದೆ ಇವರು ಕಚ್ಚಾ ತೈಲಕ್ಕೆ ಸಾಲ ಮಾಡಿದ್ರು ಅಂತೇಳಿ. ಅದೆಲ್ಲ ಸುಳ್ಳು. ಇವತ್ತಿನ ನೀವು ಗೂಗಲ್ನಲ್ಲಿ ಹೋಗ್ರಿ, ಇವತ್ತಿನ ಕಚ್ಚಾ ತೈಲ ಬೆಲೆ ಎಷ್ಟಿದೆ, 2013-14ರಲ್ಲಿ ಬೆಲೆ ಎಷ್ಟಿದೆ, ಅವತ್ತು ಪೆಟ್ರೋಲ್ ಬೆಲೆ ಎಷ್ಟಿತ್ತು, ಇವತ್ತು ಬೆಲೆ ಎಷ್ಟಿತ್ತು. ಇವತ್ತೆಲ್ಲರೂ ಕೂಡ ಸ್ಮಾರ್ಟ್ಫೋನ್ಗಳನ್ನು ಬಳಸ್ತಾ ಇದ್ದೀರಿ, ಆಂಡ್ರಾಯ್ಡ್ ಫೋನ್ಗಳನ್ನು ಬಳಸ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಇವತ್ತು ನಾಲೆಡ್ಜ್ ಇದೆ. ಗೂಗಲ್ನಲ್ಲೂ ಟೈಪ್ ಮಾಡಿದರೆ ಎಲ್ಲ ಮಾಹಿತಿ ಸಿಗ್ತದೆ. ನಿಜವಾಗಿಯೂ ಜನಪರವಾದಂಥದ್ದು ಕಾಂಗ್ರೆಸ್ ಸರ್ಕಾರವ BJP ಸರ್ಕಾರವ ನಿಮಗೆ ಅರ್ಥ ಆಗ್ತದೆ. ಮುಂದೆ ಮೋದಿ ಬರಬೇಕಾ ಬೇಡವಾ ಅನ್ನೋದಂತನ್ನು ನೀವೇ ತೀರ್ಮಾನ ಮಾಡಿ.